ನಗರದ ಸೈಂಟ್ ಪೌಲ್ ಬಿಲೀವರ್ಸ್ ಈಸ್ಟರ್ನ್ ಚರ್ಚ್ನಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸೈಂಟ್ ಪೌಲ್ ಬಿಲೀವರ್ಸ್ ಈಸ್ಟರ್ನ್ ಚರ್ಚ್ನಲ್ಲಿ Saint Paul Believers Eastern Church ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಇವರ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನಗರದ ವಿಜಯಪುರ ರಸ್ತೆಯಲ್ಲಿರುವ ಸೈಂಟ್ ಪೌಲ್ ಬಿಲೀವರ್ಸ್ ಈಸ್ಟರ್ನ್ ಚರ್ಚ್ನಲ್ಲಿ Saint Paul Believers Eastern Church ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಇವರ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಫಾದರ್ ಲಕ್ಷ್ಮಣ್ ಅವರು ಮಾತನಾಡಿ, ನಮ್ಮ ಚರ್ಚ್ನಲ್ಲಿ ಸಾಮಾಜಿಕ ಸೇವೆಗಾಗಿ, ಜನರಿಗೆ ಅನುಕೂಲಕ್ಕಾಗಿ ನಾವು ಸಾಮಾಜಿಕ ಸೇವೆ ಮಾಡುವ ನಿಟ್ಟಿನಲ್ಲಿ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಇವರ ಆಶ್ರಯದಲ್ಲಿ ಇವತ್ತು ನಮ್ಮ ಚರ್ಚ್ನಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಇದೇ ರೀತಿ ವಿವಿಧ ರೀತಿಯ ಸಾಮಾಜಿಕ ಸೇವೆಗಳನ್ನು ನಾವು ಸಲ್ಲಿಸುತ್ತಾ ಇದ್ದು, ಇದೇ ರೀತಿ ಇನ್ನೂ ಹಲವಾರು ಸಾಮಾಜಿಕ ಸೇವೆ ಸಲ್ಲಿಸುತ್ತೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕಿರಣ್ ಪಾನಿ ಖಜಾಂಚಿ, ಸುನಿಲ್ ಬಲೋಳ್ಗಿಡದ್ ಕಾರ್ಯದರ್ಶಿ, ಸತೀಶ್ ಚಲವಾದಿ ಸದಸ್ಯ, ಮಿಲ್ಟನ್ ನಾಡರ್ ಚರ್ಚ್ನ ಹಿರಿಯರು, ಲಕ್ಷ್ಮಣ್ ಸಿಂಗೆ ಸೆಕ್ರೆಟರಿ, ಸಂಜು ಕಾಂಬ್ಳೆ ಚರ್ಚ್ ಹಿರಿಯರು, ರಾಘವೇಂದ್ರ ನವನಿ ಸೇರಿದಂತೆ ಸೈಂಟ್ ಪಾಲ್ ಬಿಲಿವರ್ಸ್ ಈಸ್ಟರ್ನ್ ಚರ್ಚ್ನ ಸದಸ್ಯರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಅಲ್ಲಿ ಬರ್ರಿ, ಅಲ್ಲಿ ಚೆಕಪ್ ಫ್ರೀ ಬರ್ರಿ. ಅಲ್ಲೇ. ಇಲ್ಲ, ಅದು ನಾವ್ ಹೇಳ್ತೀವಿ ಅವ್ರಿಗೆ ಆಧಾರ್ ಕಾರ್ಡ್ ಆಮೇಲೆ B P L ration card ಇತ್ತಂದ್ರ ಕಣ್ಣಿಂದ ಆಪರೇಷನ್ ಏನಿತ್ತು ಮಾಡ್ತೀವಿ, ಫ್ರೀ ಮಾಡ್ತೀವಿ. ಆಧಾರ್
ಅದೇ ಚೆಕ್ ಮಾಡಿ.
ನಾ ಹೇಳ್ತೀನಿ.
ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಈ ದಿವಸ ಭಾನುವಾರ ಅಂದ್ರೆ ಸಂತ ಪೌಲ್ ಬಿಲೀವರ್ಸ್ ಈಸ್ಟರ್ನ್ ಚರ್ಚ್ ಜಮಖಂಡಿ ವತಿಯಿಂದ ನಾನು ಫಾದರ್ ರೆವರೆಂಡ್ ಲಕ್ಷ್ಮಣ್ ಬಿ ಅಂತಕ್ಕಂತಹ ನಾನು ತಿಳಿಯಪಡಿಸುವುದೇನೆಂದರೆ, ಇವತ್ತು ನಮ್ಮ ಸಭೆಯಲ್ಲಿ ಅಂದ್ರೆ ಇಲ್ಲಿ ಚರ್ಚಿನಲ್ಲಿ ಆ, ಸಾಮಾಜಿಕ ಸೇವೆಯಾಗಿಯೂ ಜನರಿಗೆ ಒಳಿತಾಗುವುದಕ್ಕಾಗಿ ನಾವು ಅನೇಕ ಸಂಗತಿಗಳನ್ನ ಅಂದ್ರೆ ಸಾಮಾಜಿಕ ಕಾರ್ಯಗಳನ್ನ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡ್ತಾ ಇರುವಾಗ ನಮಗೆ ಎಂ ಎಂ ಜೋಶಿ ಎನ್ನುವಂತಹ ಕಣ್ಣಿನ ಆಸ್ಪತ್ರೆಯವರು ಒಂದು ಉಚಿತ ಆ, ಶಸ್ತ್ರಚಿಕಿತ್ಸೆ ಅಥವಾ ಉಚಿತ ಶಿಬಿರವನ್ನು ಏರ್ಪಡಿಸಬೇಕೆಂಬುದಾಗಿ ಆಲೋಚನೆಯನ್ನ ಕೊಟ್ಟಾಗ, ಅದು ಜನರಿಗೆ ಒಳಿತಾಗಲಿ, ಜನರು ಅದರ ಸಹಾಯವನ್ನು ಪಡ್ಕೊಳ್ಳಲಿ ಎಂಬ ಉದ್ದೇಶದಿಂದ ಇವತ್ತು ಸಂತ್ ಪೌಲ್ ಬಿಲೀವರ್ಸ್ ಚರ್ಚ್ ಜಮಖಂಡಿ ವತಿಯಿಂದ ಅದನ್ನ ಆಯೋಜನೆ ಮಾಡಿದ್ದೇವೆ. ಅದರ ಕಾರ್ಯಕ್ರಮಗಳು ಸಭಾಪಾಲನಾ ಸಮಿತಿಯೊಂದಿಗೂ ಮತ್ತು ಸಭೆಯ ದೇವಜನರೊಂದಿಗೆ ಸೇರಿ ಕಾರ್ಯಕ್ರಮ ವೈದ್ಯಾಧಿಕಾರಿಗಳು ಕೂಡ ಬಂದಿದ್ದಾರೆ, ಅದರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಜನರಿಗೆ ಒಳಿತಾಗಲಿ, ಅವರಿಗೆ ಸಹಾಯವಾಗಲಿ ಎಂಬುದೇ ಮುಖ್ಯ ಉದ್ದೇಶವಾಗಿ. ಆ, ನಾವು ಸಾಮಾಜಿಕ ಸೇವೆ ಅಂತ ಹೇಳೋದಾದ್ರೆ ವಿಶೇಷವಾಗಿ ವಿಧವೆಯರನ್ನ, ಬಡವರನ್ನ, ನಿರ್ಗತಿಕರನ್ನ, ಅನಾಥರನ್ನ ವಿಶೇಷವಾಗಿ ಗುರುತಿಸಿ ನಾವು ಕೆಲವು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಕೆಲವು ಸಾರಿ ನಾವು ತೋರಿಸ್ಕೊಂಡಿಲ್ಲ, ಕೆಲವು ಸಾರಿ ಬಹಿರಂಗವಾಗಿ ಇಲ್ಲಿ ಇರದೆ ನಾವು ರಹಸ್ಯವಾಗಿ ಮಾಡಿದ್ದೇವೆ. ಅನಾಥ ಮಕ್ಕಳಿಗೆ ಅವರಿಗೆ ಈ ಚಳಿಗಾಲದಲ್ಲಿ ಆ, ಬೆಚ್ಚಗೆ ಇರಲೆಂಬುದಾಗಿ ಅವರಿಗೆ ಉದ್ದೇಶಿಸಿ ಅವರಿಗೆ ಸ್ವೆಟರ್ಗಳನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ. ಮತ್ತು ವಿಧವೆಯರಿಗೆ ಮತ್ತು ಬಡವರಿಗೆ, ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಗಂಡು ಮಕ್ಕಳು ಕೂಡ ಅವರಿಗೆ ಈ ವರ್ಷದಲ್ಲಿ ಅವರು ಹೊಸ ಬಟ್ಟೆಗಳನ್ನ ಹಾಕಿಕೊಳ್ಳಿ ಅಂತ ಹೇಳ್ಬಿಟ್ಟು ಹೊಸ ಬಟ್ಟೆಗಳನ್ನು ಕೊಟ್ಟಿದ್ದೇವೆ. ಮತ್ತು ಕೆಲವರಿಗೆ ಊಟೋಪಚಾರಗಳ ಸಹಾಯವನ್ನು ಮಾಡಿದ್ದೇವೆ. ಈ ತರದ ಇನ್ನೂ ಸಾಕಷ್ಟು ಕಾರ್ಯಗಳು ಮಾಡಿದ್ದೇವೆ. ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ದೇವೆ. ಮಕ್ಕಳಿಗೆ ಆ ಡಾನ್ಸ್, ಕುಣಿಯೋದು, ಹಾಡು ಮೂಲಕ ಪ್ರತಿಭೆಯನ್ನು ಅವರು ಹೊರಗಡೆ ತರೋಕ್ಕೋಸ್ಕರವಾಗಿ ಅದನ್ನು ಕೂಡ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ಹೀಗೆಲ್ಲ ಇನ್ನೂ ಸಾಕಷ್ಟು ಸಾಮಾಜಿಕ ಕಾರ್ಯಗಳಿದೆ. ಬಡವರನ್ನು ಗುರುತಿಸ್ತಕ್ಕಂಥದ್ದು, ಆ ಅನಾರೋಗ್ಯದಲ್ಲಿ ಗುರುತಿಸ್ತಕ್ಕಂಥದ್ದು, ಅವರಿಗೆ ಪ್ರೋತ್ಸಾಹ ಪಡಿಸಿ ಅವರನ್ನ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡೋದು, ಸಮಾಜದಲ್ಲಿ ಮೇಲ್ ತರೋದೇ ನಮ್ಮ ಉದ್ದೇಶವಾಗಿದೆ. ಹಾಗಾಗಿ ಸೈಂಟ್ ಪೌಲ್ ಬಿಲೀವರ್ಸ್ ಚರ್ಚ್ ಜಮಖಂಡಿ ಯಾವಾಗಲೂ ಇಂಥ ಸಾಮಾಜಿಕ ಕಾರ್ಯಗಳು ಮಾಡೋದಕ್ಕೋಸ್ಕರವಾಗಿ ಸದಾ ಸಿದ್ಧವಾಗಿರ್ತದೆ. ಅದಕ್ಕೆ ಸಮಾಜದವರ ಕೆಲವು ಸಹಾಯ ಕೂಡ ನಮಗೆ ಸಿಗ್ತಾ ಇದೆ. ಅವರು ಕೂಡ ನಮಗೆ ಸಹಾಯ ಮಾಡ್ತಾರೆ. ಅದಕ್ಕಾಗಿ ನಾನು ಧನ್ಯವಾದಗಳು.